ಹಾಯ್ ಹಲೋ ನಮಸ್ತೆ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಹೋದ ವಿಡಿಯೋದಲ್ಲಿ ನಾನು ನೆಕ್ ಡಿಸೈನ್ ಯಾವ ಥರ ಮಾಡಿದೆ ಅಂತ ತೋರಿಸಿದ್ದೆ, ಅದೇ ಥರನೇ ಸ್ಲೀವ್ಗೂ ಕೂಡ ತುಂಬ ಚೆನ್ನಾಗಿದೆ ಡಿಸೈನು, ಅದನ್ನು ಕೂಡ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಿದ್ದೆ. ಮೊದಲಿಗೆ ನಾನು ಇಲ್ಲಿ ಮತ್ತು ಕರ್ವ್ ಶೇಪಲ್ಲಿ ಡಿಸೈನ್ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಕೂಡ ಬ್ಲೌಸ್ ಕೂಡ ಕಟ್ ವರ್ಕಲ್ಲೇ ಬರುತ್ತೆ. ನೆಕ್ಸ್ಟು ನಾನಿಲ್ಲಿ ಬಾಲ್ ಚೈನ್, ಸ್ಟೋನ್ ಚೈನ್ ಮತ್ತು ಬಾಲ್ ಚೈನ ಹಾಕ್ತಾಯಿದ್ದೀನಿ ಐದನೇ ನಂಬರ್ಗೆ ಇಕ್ಕೊಂಡು. ಮತ್ತು ವಿಡಿಯೋ ಎಲ್ಲ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರು ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ದಲೇ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗಿದ್ದರೆ ಬನ್ನಿ ಸ್ಲೀವ್ ಡಿಸೈನ್ ಯಾವ ಥರ ಮಾಡೋದು ಅಂತ ನೋಡೋಣ. ಮತ್ತು ನಾನು ಬಾಲ್ ಚೈನ್, ಸ್ಟೋನ್ ಚೈನ್ ಹಾಕಿದ್ಮೇಲೆ ಮತ್ತೆ ಕರ್ವ್ ಶೇಪಲ್ಲಿ ನಾನು ವರ್ಕ್ನ ಮಾಡಿದ್ದೀನಿ. ಎರಡನೇ ನಂಬರ್ಗೆ ಇಕ್ಕೊಂಡು ಮಾಡಿದ್ದೀನಿ ಗೋಲ್ಡ್ ಥ್ರೆಡ್ ತೊಗೊಂಡು. ನೆಕ್ಸ್ಟು ನಾನಿಲ್ಲಿ ಏನು ಮಧ್ಯದಲ್ಲಿ ಗ್ಯಾಪ್ ಬಿಟ್ಟಿದ್ದೀನಿ, ಅಲ್ಲೆಲ್ಲ ಈ ಥರ ಪೆಟಲ್ಸ್ನ ಹಾಕ್ತಾಯಿದ್ದೀನಿ, ಫ್ಲವರು ಬಿಡಿಸ್ತಾಯಿದ್ದೀನಿ. ಸ್ಲೀವ್ಗೂ ಕೂಡ ಈ ಡಿಸೈನ್ ನಾನು ಇದೇ ಫಸ್ಟ್ ಟೈಮು ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಸ್ಲೀವಿಗೆ ನೋಡ್ತಾ ಇರ್ಬೋದು, ನಾನು ಎರಡೆರಡು ಇಂಚು ಗ್ಯಾಪ್ ಕೊಟ್ಟು ಲೈನ್ ಹಾಕ್ಕೊಂಡಿದ್ದೀನಿ. ಮತ್ತು ಲೈನ್ ಮೇಲೇ ಈ ಥರ ಕರ್ವ್ ಶೇಪಲ್ಲಿ ಡಿಸೈನ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಜರಿ ಥ್ರೆಡ್ ತೊಗೊ ಸಿಲ್ಕ್ ಥ್ರೆಡ್ ತೊಗೊಂಡು ಈ ಥರ ಲೀಫ್ನ ಬಿಡಿಸ್ತಾ ಇದ್ದೀನಿ. ಮೂರು ಮೂರು ಲೀಫ್ನ ಬಿಡಿಸ್ತಾ ಹೋಗಬೇಕು.
ನೋಡಿ, ಸ್ಲೀವ್ ಮಾರ್ಕ್ ಮಾಡಿಕೊಂಡು ಈ ಥರ ನೀವು ಡಿಸೈನ್ನ ಬಿಡಿಸ್ಕೊಂಡ್ರೆ ಆಯಿತು. ತುಂಬ ಸಿಂಪಲ್ಲಾಗಿದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ, ನೋಡ್ಬೋದು. ಈ ಥರ ಎಲ್ಲ ಡಿಫ್ರೆಂಟಾಗಿ ಟ್ರೈ ಮಾಡಿ, ಕಸ್ಟಮರ್ ಕೂಡ ಬರ್ತಾರೆ, ಕಸ್ಟಮರಿಗೆ ತೋರಿಸಿ. ಪಿಂಟರೆಸ್ಟ್ ಆ್ಯಪಲ್ಲಿ ತುಂಬ ಡಿಸೈನ್ಸ್ಗಳು ಸಿಗ್ತವೆ, ನೋಡ್ತಾ ಹೋಗಿ. ಈ ಥರ ಎಲ್ಲ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಅದನ್ನೇ ನೀವು ಸ್ವಲ್ಪ ಜೆರಾಕ್ಸ್ ಮಾಡಿಸ್ಕೊಂಡು ಮಡಿಕೊಂಡು ತೋರಿಸಿದ್ರೆ ಆಯಿತು, ಕಸ್ಟಮರು ಕೂಡ ಇಷ್ಟಪಡ್ತಾರೆ. ನೋಡಿ, ಫೈನಲಿ ಯಾವ ಥರ ಬಂದಿದೆ ಅಂದ್ಬಿಟ್ಟು. Thank you for watching.